ಬಾದಾಮಿಗೆ ಹೋಗಿದ್ದೆ ನಾನು ಬಾದಾಮಿಯಿಂದ ಬೆಳಗಾಮಿಗೆ ಹೋಗಬೇಕು ದಾರಿ ಇಲ್ಲಿ ಬಾಗಲಕೋಟೆ ಅಂತ ಒಂದು ಊರು ಬರ್ತದೆ ಅಲ್ಲೊಂದು ಸಣ್ಣ ಕ್ರಾಸ್ ಗದ್ದನಕೇರಿ ಕ್ರಾಸ್ ಅಂತಾರೆ ಎಡಗಡೆ ಹೋದರೆ ಬೆಳಗಾವಿಗೆ ಹೋಗ್ತೀನಿ ಬಲಗಡೆ ಹೋದರೆ ಬಿಜಾಪುರಕ್ಕೆ ಹೋಗುತ್ತೆ ರಸ್ತೆ ನಾನು ಬಾದಾಮಿಯಲ್ಲಿ ಕಾರಲ್ಲಿ ಕೂತ್ಕೊಂಡು ಹೊರಟೆ ಬದಾಮಿ ದಾಟಿ ಒಂದು ಅರ್ಧ ಕಿಲೋಮೀಟ್ರ್ ಬಂದಿರಬೇಕು ನೋಡಿದೆ ಕಾರಲ್ಲಿ ನೀರಿಲ್ಲ ಕುಡಿಯೋದಕ್ಕೆ ಡ್ರೈವರ್ ನಿಲ್ಲಿಸಪ್ಪ ಸ್ವಲ್ಪ ನೀರು ತೊಗೋತೀನಿ ಅಂದೆ ಅಲ್ಲಿ ಹೋಟೆಲ್ ಮುಂದೆ ನಿಲ್ಲಿಸಿದ ನೀರು ಸ್ವಲ್ಪ ಜ್ಯೂಸ್ ಯಾವುದೋ ಬಾಟ್ಲನ್ನ ತೊಗೊಂಡು ಕಾರಲ್ಲಿ ಹಾಕೊಂಡು ಬಂದೆ ಅಲ್ಲಿ ರಸ್ತೆ ಪಕ್ಕದಲ್ಲಿ ಮೂರ್ನಾಲ್ಕು ಜನ ನಿಂತಿದ್ರು ನಿಮ್ಮ ಚಿತ್ರ ಕಣ್ಮುಂದೆ ಬರಬೇಕದು ಕಚ್ಚೆ ಧೋತ್ರ ಬಿಳಿ ಶರ್ಟು ಕೊಳೆಯಾದದ್ದು ಹೆದಲ್ ಮೇಲೆ ಒಂದು ಕಂಬಳಿ ಮುದುಕ ನಿಂತಿದ್ದಾನೆ ಘಡ ಗಡ ನಡುಗ್ತಾ ಇದ್ದಾನೆ ಕಣ್ಣಲ್ಲಿ ಸಮ ಒಂದು ನೀರಿದೆ ಅವನ ಪಕ್ಕ ಹೆಂಗಸು ಆಕೇನು ಅಳುತ್ತಾ ಇದ್ದೆ ಇನ್ನೊಬ್ಬ ಹೆಂಗಸು ಆಕೆನೂ ಅಳುತ್ತಾ ಇದ್ದೆ ಅವ್ರು ಅಳೋದನ್ನು ನೋಡಿ ಪಾಪ ಏನೂ ತೊಂದರೆ ಇಲ್ಲಿದ್ದಾರೆ ಏನೋ ಸಹಾಯ ಮಾಡ್ಬೋದಾ ಹೇಳಿ ಯಾಕಮ್ಮ ಏನಾಯಿತು ಅಂತ ಕೇಳಿದೆ ಅಕ್ಕಿ ಜೋರಾಗಿ ಅಳೋಕ್ಕೆ ಶುರು ಮಾಡಿದ್ದು ನಮ್ಮಪ್ಪ ಸರ್ ನಮ್ಮಪ್ಪ ಸರ್ ಹುಷಾರಿಲ್ಲ ಸರ್ ಅವನಿಗೆ ಹೋಗ್ಬೇಕು ಸರ್ ಕೊಲ್ಲಾರಕ್ಕೆ ಹೋಗ್ಬೇಕು ಸರ್ ಅವನು ಯಾಕೆ ಏನು ಕೇಳಿದೆ ನಮ್ಮ ಅಣ್ಣ ಸರ್ ಆರಾಮಿಲ್ಲ ಅಂತ ಬಿಜಾಪುರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಸರ್ ಎದು ಬೆಳಗ್ಗೆ ಏನೋ ಅವ್ನು ಬದುಕಲ್ಲ ಕರ್ಕೊಂಡು ಹೋಗ್ಬಿಡಿ ಊರಿಗೆ ಅಂದ್ರಂತೆ ಆಂಬ್ಯುಲೆನ್ಸ್ ತಂದು ಊರಿಗೆ ಬಿಡ್ತಾ ಇದ್ದಾರಂತೆ ಸರ್ ಅವ್ನು ಬದುಕಲ್ಲತ್ತೆ ಅವ್ನು ಸಹಾಯದೊಳ್ಗೆ ಅವ್ರ ಮುಖ ನೋಡಬೇಕು ನಮ್ಮಪ್ಪ ಅಳುತ್ತಾ ಇದ್ದಾನೆ ಸರ್ ಹೆಂಗೆ ಕರ್ಕೊಂಡು ಹೋಗೋದು ಸರ್ ಅಲ್ಲಿ ನಾ ಇದ ನೋಡಮ್ಮ ಒಂದು ಕೆಲಸ ಮಾಡಣ ಎಷ್ಟು ಜನ ಬರ್ತೀರಿ ನೀವು ನಾವಿಬ್ಬರೇ ಇರ್ತೀವಿ ಸರ್ ಅಪ್ಪ ನಾನಿಬ್ಬರು ಬರ್ತೀವಿ ನಾನು ಮುಂದೆ ಕೂತ್ಕೊತೀವಿ ಹಿಂದೆ ಕೂತ್ಕೊಳ್ಳಿ ಅಂದಕ್ಕೆ ನಾನು ಕೆಲಸ ಮಾಡ್ತೀನಿ ನನಗೆ ಪರಿಸ್ಥಿತಿ ಹೇಗಿತ್ತು ಅಂದರೆ ಅವ್ರನ್ನ ಆ ಊರು ತನಕ ಬಿಡೋದ ನಾನು ಬೆಳಗಾವಿಗೆ ಲಕ್ಷರ್ಗೆ ಹೋಗೋಕ್ಕಾಗಲ್ಲ ಅದು ಬಿಡೋಕ್ಕಾಗಲ್ಲ ನನಗೆ ಒಂದು ಮೊಂಡ ಧೈರ್ಯ ಈಗ ಹೋದಾಗ ಗದ್ದನಕೇರಿ ಕ್ರಾಸ್ ಬರ್ತದಲ್ಲ ಬಲಗಡೆ ಹೋದರೆ ಬಿಜಾಪುರ ದಾರಿಯಲ್ಲಿ ಕೊಲ್ಲಾರ ಊರು ಊರು ಸುಮಾರು ಮೂವತ್ತು ಕಿಲೋಮೀಟ್ರ್ ಹೋಗಬೇಕು ನಾನು ಹೋಗಿ ಬರುವಷ್ಟು ಇಲ್ಲ ನನಗೊಂದು ಧೈರ್ಯ ಗದ್ದನಕೆರೆ ಕ್ರಾಸ್ಗೆ ಹೋದ್ರೆ ಯಾವುದೋ ಒಂದು ಟೆಂಪೋನೋ ಆಟೋ ರಿಕ್ಷಾನು ಇರುತ್ತೆ ನಾನೇ ದುಡ್ಡು ಕೊಟ್ಟು ಕಳಿಸ್ಬಿಡ್ಬೇಕು ಅವ್ರನ್ನ ಬನ್ನಿ ಕುತ್ಕೊಳ್ಳಿ ಅಷ್ಟು ದಾರಿ ಹೋಗ್ತೀವಲ್ಲ ಅರ್ಧ ದಾರಿ ಅಂತ ಹೋದ್ವಿ ಒಂದೇ ಸಮ ಅಳ್ತಾ ಅಳ್ತಾಯಿದ್ರು ಪಾಪ ಕಾರಲ್ಲಿ ನಾಳೆ ಸಮಾಧಾನ ಮಾಡ್ಕೊಳ್ಳಿ ಆಗಲ್ಲ ಇಲ್ಲ ಮಗನ ಮುಖ ಸಿಗ್ತದಿಲ್ಲ ಗೊತ್ತಿಲ್ಲ ಸಾರ್ ಅಂತ ಅಳ್ತಾ ಇದ್ದ ಗದ್ದನಕೇರಿ ಕ್ರಾಸ್ ಬಂತು ಹಿಡಿದು ಟೀ ಕುಡಿತೀರಾ ಅಂತ ಹೇಳಿದೆ ಎರಡು ಟೀ ತರಿಸಿದೆ ಬ್ರೆಡ್ ತರಿಸಿದೆ ಪಾಪ ಗಂಡು ತಿನ್ನೋಕ್ಕಾಗ್ತಿರ್ಲಿಲ್ಲ ಅಪ್ಪನಿಗೆ ಬೇಗ ಹೋಗ್ಬೇಕು ಸರ್ ಬೇಗ ಹೋಗ್ಬೇಕು ಸರ್ ಅಂತಿದ್ದ ನನ್ನ ಸಂಕಟ ಅಂದರೆ ಗದ್ದನಕೆರೆ ಕ್ರಾಸಲ್ಲಿ ಒಂದು ಆಟೋ ಇಲ್ಲ ಒಂದು ಟೆಂಪೋ ಇಲ್ಲ ಅವತ್ತು ಏನಪ್ಪ ಮಾಡೋದು ಹೇಗೆ ಮಾಡೋದು ನನಗೆ ಇನ್ನೊಂದು ಕಾರ್ ತರಿಸಿ ಹೋಗೋಕ್ಕಾಗ ಅವಕಾಶ ಇಲ್ಲ ನನಗೆ ಆ ಹೊತ್ತಿಗೆ ಒಂದು ಕಾರ್ ಬಂತು ಆ ಕಾರಲ್ಲಿ ಗಂಡ ಹೆಂಡತಿ ಒಂದು ಪುಟ್ಟ ಮಗು ಬಂದೆ ನಾನು ಹಿಂಗೆ ಓಡಾಡ್ತಿರೋದನ್ನು ನೋಡಿ ಸರ್ ಏನಾದರೂ ಬೇಕಾಗಿತ್ತಾ ಅಂತ ಕೇಳಿದ್ರು ಇಲ್ಲಪ್ಪ ಹಿಂಗೆ ಆಗಿದೆ ಪಾಪ ಹುಡು ಮುದುಕರಿದ್ದಾರೆ ಅವ್ರ ಮಗನ ನೋಡಬೇಕಾಗಿದೆ ಮಗ ಬದುಕೋ ಚಾನ್ಸ್ ಇಲ್ಲ ಮಾಡೋದು ಅಂತ ಎಲ್ಲಿಗೆ ಹೋಗಬೇಕು ಸರ್ ಅವರು ಕೊಲ್ಲಾರಕ್ಕೆ ಹೋಗ್ಬೇಕು ಅಂತ ಸರ್ ಚಿಂತೆ ಮಾಡಬೇಡಿ ನಾನು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ ಹೇಗಿದ್ರು ಬಿಜಾಪುರ ಹೋಗಿ ಕೋಲಾರಕ್ಕೆ ಅವ್ರ ಮನೆಗೆ ಬಿಟ್ಟು ಹೋಗ್ತೀನಿ ಸರ್ ಅಂದ್ಬಿಟ್ಟು ನೀವು ನನ್ನ ನಿಮ್ಮ ನಂಬರ್ ಕೊಡಿ ಅಂದ ನನ್ನ ನಂಬರ್ ಅವನು ಕೊಟ್ಟೆ ಅವ್ನ ನಂಬರ್ ನಾನು ತೊಗೊಂಡೆ ನಾನು ಮುಂದೆ ಬೆಳಗಾವಕ್ಕೆ ಹೋದೆ ಮುಂದೆ ನಲ್ವತ್ತು ನಿಮಿಷಕ್ಕೆ ಹುಡುಗ ಫೋನ್ ಮಾಡಿ ಫೋನಲ್ಲಿ ಅಳ್ತಾ ಇದ್ದ ಸರ್ ನೀವು ಮಾಡಿದ ಭಾಳ ಒಳ್ಳೆ ಕೆಲಸ ಮಾಡಿದ್ವಿ ಸರ್ ಮನೆಗೆ ಕರ್ಕೊಂಡು ಹೋದೆ ಸರ್ ಹುಡುಗನ ತಂದಿದ್ದಾರೆ ಸರ್ ಹುಡುಗ ಇನ್ನೂ ಜೀವ ಇದೆ ಸರ್ ಅಪ್ಪ ಮಗನ ತಪ್ಕೊಂಡು ಅದ್ಬಿಟ್ಟ ಸರ್ ನಾನು ನೋಡಿ ನಾನು ಆಗಲಿಲ್ಲ ಸರ್ ಭಗವಂತ ನನ್ನ ಕರೆಕ್ಟಾಗಿ ಕಳಿಸಿದ್ದೆ ನೋಡಿ ಸರ್ ಹೊತ್ತಿಗೆ ನಾನು ಬರದೆ ಹೋಗಿದ್ದರೆ ಕಷ್ಟ ಆಗ್ತಿತ್ತಲ್ಲ ಮುದುಕನಿಗೆ ಅಂದೆ ನನಗೊಂದು ನಂಬಿಕೆ ಇದೆ ಸರ್ ನೀವು ನಂಬ್ತಿರೋ ಬಿಡ್ತಿರೋ ಮೂಢ ನಂಬಿಕೆ ಅಂತಿರೋ ಗೊತ್ತಿಲ್ಲ ನೀವು ಯಾವುದನ್ನಾದರೂ ಒಂದು ಅತ್ಯಂತ ಒಳ್ಳೆ ಕೆಲಸ ಮಾಡಬೇಕು ಅಂತ ಗಟ್ಟಿ ಮನಸ್ಸು ಮಾಡಿ ನಿಂತ್ಕೊಂಡ್ರೆ ಭಗವಂತ ನಿಮ್ಮ ಪಕ್ಕದಲ್ಲಿ ನಿಂತ್ಕೋತಾನೆ ಅದ್ರ ಬಗ್ಗೆ ಗ್ಯಾರಂಟಿ ಇರಬೇಕು ನಾವು ಸಾಮಾನ್ಯವಾಗಿ ಡೌಟ್ ಮಾಡೋ ಭಗವಂತನ ಬಗ್ಗೆ ಬರ್ತಾನೋ ಇಲ್ಲೋ ಬಿಜಿ ಇದ್ರೆ ಡೌಟ್ ಮಾಡಿದ್ರೆ ಬರೋದೇ ಇಲ್ಲ ಅದಕ್ಕೆ ನಮ್ಮ ಗುಂಡಪ್ಪನವ್ರು ಚೆನ್ನಾಗಿ ಹೇಳ್ತಾರೆ ನಂಬದಿರ್ದನು ತಂದೆ ನಂಬಿದನು ಪ್ರಲ್ವಾದ ನಂಬಿಯೂ ನಂಬದಿರುವ ಇಬ್ಬಂದಿ ನೀನು ಕಂಬದಿನೋ ಬಿಂಬದಿನೋ ಮೋಕ್ಷ ಅವರು ಹೆಂಗಾಯ್ತು ಸಿಂಬಳದಿನೋ ಅಣ ನೀನು ಮನ್ಕೋತಿಮ್ಮ ನಂಬೋದಿಲ್ಲ ನಂಬ್ತೀನಿ ನಂಬೋದಿಲ್ಲ ನಂಬ್ತೀನಿ ಗಟ್ಟಿಯಾಗಿ ನಂಬಲಿಕ್ಕೆ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ಗಟ್ಟಿಯಾಗಿ ನಂಬಿ ಖಂಡಿತ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಆ ಹುಡುಗ ಅಳ್ತಾ ಇದ್ದ ನಾನು ಮರಯ ನೀನು ದೊಡ್ಡ ಕೆಲಸ ಮಾಡಿದಲ್ಲಪ್ಪ ಇವತ್ತು ಬಿಟ್ಟಿಲ್ಲ ಅಂತ ಇಲ್ಲ ಸರ್ ಅವ್ನು ಹೇಳಿದ ಮಾತನ್ನು ಮರೆಯೋಕೆ ಸಾಧ್ಯ ಆದಮೇಲೆ ಆರ್ಟಿಕಲ್ ಬರದೆ ಅದರ ಮೇಲೆ ನಾನು ಸರ್ ಐ ಆಮ್ ಸೋ ಗ್ರೇಟ್ಫುಲ್ ಟು ಗಾಡ್ ಬಿಕಾಸ್ ಈ ಯೂಸ್ ಮೈ ಅದನ್ ಇನ್ಸ್ಟ್ರೂಮೆಂಟ್ ಫಾರ್ ದ ರೈಟ್ ಕಾಸ್ ನನ್ನ ಅಂತ ದಯವಿಟ್ಟು ತಿಳ್ಕೊಳ್ಳಿ ನೀವು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ಭಗವಂತ ನಿಮ್ಮನ್ನು ಉಪಕರಣ ಬಳಸ್ಕೋತಾನೆ ಅದಕ್ಕೆ ಭಗವದ್ಗೀತೆಯಲ್ಲಿ ಅದೇ ಮಾತಾ ಕೃಷ್ಣ ಹೇಳಿದು ಇದೊಂದು ನಿಮಿತ್ತ ಮಾತ್ರ ಭವೇಶಿಸವ್ಯ ಸಾಚಿನ್ ಅಂತ ನಿಮಿತ್ರ ಆಗಪ್ಪ ನೀನು ನೀ ಕಾರಣ ಆಗಿ ಸುಮ್ಮನೆ ಮಾಡ್ತೇನೆ ಎಲ್ಲಾನು ನೀ ಕಾರಣ ಆಗ ಒಬ್ರು ಯಾರಾದರೂ ಕಾರಣ ಬೇಕಲ್ಲ ಆದ್ದರಿಂದ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೊರಟಾಗ ಖಂಡಿತ ಜನ ಸಿಗ್ತಾರೆ ಒಳ್ಳೆ ಪ್ರೀತಿಯವರು ಸಿಗ್ತಾರೆ